ನಂಜನಗೂಡು ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ದಾಡಗಿ ಗ್ರಾಮದಲ್ಲಿ ಬಸವೇಶ್ವರ ಪುತ್ಥಳಿಯನ್ನ ವಿರೂಪಗೊಳಿಸಿರುವುದನ್ನು ಖಂಡಿಸಿ ನಂಜನಗೂಡು ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆಯನ್ನ ಇವತ್ತು ಸಾಂಕೇತಿಕವಾಗಿ ನಾವು ಸಮಾಜದವರು ಪ್ರತಿಭಟನೆಯನ್ನ ಮಾಡಿ ತೋರ್ತಕ್ಕಂಥ ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಅಲ್ಲವೇ ಮಠದ ಶ್ರೀಗಳಾದಂಥ ಬಸವಣ್ಣ ಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ತಾಲೂಕಿನ ಪದಾಧಿಕಾರಿಗಳೇ, ಎಲ್ಲ ವಿವಿಧ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳೇ, ತಾಲೂಕಿನಲ್ಲಿ ಇರ್ತಕ್ಕಂಥ 45 ಗ್ರಾಮ ಪಂಚಾಯಿತಿಯ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳೇ, ಪತ್ರಕರ್ತರೇ ಹಾಗೂ ಅಧಿಕಾರಿ ವರ್ಗದವರೇ, ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಸಮಾಜದ ಮೇಲೆ ನಿರಂತರವಾಗಿ ದಬ್ಬಾಳಿಕೆಯನ್ನ ನಡೀತಕ್ಕಂಥ ಒಂದು ರೀತಿಯನ್ನ ನಾವು ಸಮಾಜ ಗಮನಿಸ್ತಾ ಬರ್ತಾ ಇದ್ದೇವೆ.
ನಮಸ್ಕಾರ. ಅವತ್ತು ಇಲ್ಲಿದ್ದ ಬಸವ ಇದಕ್ಕೆ ಬಂದಿದ್ದಲ್ಲ, ಕೂಡಲ ಸಂಗಮದಲ್ಲಿ ಸಿಕ್ಕಿದ್ರಲ್ಲ.
ಇವತ್ತು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನಲ್ಲಿ ಬಸವೇಶ್ವರ ಒಂದು ಪುತ್ಥಳಿಯನ್ನ ಏನು ವಿರೂಪಗೊಳಿಸಿರ್ತಕ್ಕಂಥದ್ದ ಮೊದಲನೇದಾಗಿ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ತೀವ್ರವಾಗಿ ಖಂಡನೆಯನ್ನ ಮಾಡ್ತೇವೆ. ಅದೇ ರೀತಿಯಾಗಿ ನಿರಂತರವಾಗಿ ಯಾವ ರೀತಿ ನಡ್ಕೊಂಬರ್ತಾ ಇದೆ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ತ್ರಿವಿಧ ದಾಸೋಹಿಗಳಾದಂತಹ ಸಿದ್ಧಗಂಗಾ ಶ್ರೀಗಳ ಪ್ರತಿಮೆಯನ್ನ ಇದೇ ರೀತಿಯಾಗಿ ವಿರೂಪಗೊಳಿಸಿರ್ತಕ್ಕಂಥದ್ದು. ಅವ್ರನ್ನೇ ಕೇಳಿದ್ರೆ ಅಂತಾರೆ ಆರೋಪಿ ಯೇಸು ಕ್ರಿಸ್ತ ಹೇಳ್ಬಿಟ್ಟಂತೆ ಇದನ್ನ ವಿರೂಪ ಮಾಡುವಂತ. ಆದ್ರೆ ನಿರಂತರವಾಗಿ ಹೇಳ್ಕೊಂಡು ಹೋಗ್ತಕ್ಕಂಥ ಒಂದು ಸಂದರ್ಭ ಬಂದ್ರೆ, ಈಗ ಚೆನ್ನಪ್ಪನವ್ರು ಮಾತಾಡಿದ್ರು, ಮತ್ತೆ ನಮ್ಮ ಶಿವಬುದ್ಧಿ ಅವರು ಮಾತಾಡಿದ್ರು, ಮಾದಪ್ಪಣ್ಣ ಮಾತಾಡಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, 12ನೇ ಶತಮಾನದಲ್ಲಿ ಕ್ರಾಂತಿಯನ್ನ ಮಾಡಿರ್ತಕ್ಕಂಥವ್ರು ಬಸವಣ್ಣನವರು, ಜಾತ್ಯತೀತತೆಯನ್ನ ತಂದಿರ್ತಕ್ಕಂಥವ್ರು, ಜಾತಿಯನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ, ಸಮಾಜವನ್ನ ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಅವತ್ತು ಕಾನೂನು ಸುಧಾರಣೆಯನ್ನ ತಂದಿರ್ತಕ್ಕಂಥವ್ರು, ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರಾಧಾನ್ಯತೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಷ್ಟೆಲ್ಲ ಕ್ರಾಂತಿ ಸುಧಾರಕರಾಗಿರ್ತಕ್ಕಂಥ ಬಸವಣ್ಣವ್ರಿಗೆ ಈ ರೀತಿ ವಿರೂಪ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತ ಹೇಳ್ತಕ್ಕಂಥದ್ದು. ಇವತ್ತು ನಾವು ಏನೋ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೆ, ಸಂವಿಧಾನವನ್ನ ಯಾವ ರೀತಿ ನಾವು ನಮ್ಮ ರಾಷ್ಟ್ರದಲ್ಲಿ ಅಳವಡಿಸ್ಕೊಂಡು ನಾವಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಪೂರಕ 12ನೇ ಶತಮಾನದ ಬಸವಣ್ಣನವರು 12ನೇ ಶತಮಾನದಲ್ಲಿ ಕ್ರಾಂತಿಯನ್ನು ಮಾಡಿ ಎಲ್ಲರಿಗೂ ಸಮಾನತೆಯನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನೇ ಮಾದರಿಯಾಗಿ ಬಸವಣ್ಣನವರ ಒಂದು ಕಾನೂನಿನ ಮಾದರಿಯಾಗಿ ಇಟ್ಕೊಂಡು ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಮಾದರಿಯಾಗಿರ್ತಕ್ಕಂಥ ಒಬ್ಬ ವಿಶ್ವಗುರು ಬಸವಣ್ಣವರ ಬಗ್ಗೆ ವಿರೂಪ ಆಗಿರ್ತಕ್ಕಂಥದ್ದು.
ಹಿಂದೆ ಭೀಮಣ್ಣ ಖಂಡ್ರೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗ ಸಮಾಜದ ಬಗ್ಗೆ ಹಾವನೂರು ವರದಿಯನ್ನ ವಿಧಾನಸಭೆಯಲ್ಲಿ ಹರಿದು ಬೀಸಾಕಿ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ನಿನ್ನೆ ನೋವಾಗುತ್ತೆ ತುಂಬಾ, ತಾವೆಲ್ಲ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀರಿ. ಬಸವಣ್ಣವ್ರ ಬಗ್ಗೆ ಅಲ್ಲದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಮೊನ್ನೆ ದಾಸೋಹ ದಿನ, ಏನ್ ದಾಸೋಹ ದಿನ, ಯಾವ ದಿನ ಅಂತ ಹೇಳ್ತಾರೆ. ಅಪಹಾಸ್ಯಕ್ಕೆ ಮಾತಿಗೆ ಮಾತ್ರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೀನಿ ಅಂತ ಲೆಟರ್ ಮಾಡ್ತಾರೆ. ಆದ್ರೆ ಒಳಗಿರ್ತಕ್ಕಂಥದ್ದೆಲ್ಲ ಬರೀ ಉಳಿಕೆ, ಸಮಾಜದ ಬಗ್ಗೆ ಅತ್ಯಂತ ದ್ವೇಷವನ್ನ ಸಾಧಿಸ್ಕೊಂಡಿರ್ತಕ್ಕಂಥದ್ದು. ಇವತ್ತು ಮಾತಾಡ್ತಕ್ಕಂಥವ್ರು ಇದ್ದಾರೆ. ಎಲ್ಲ ಸಮಾಜದ ಅಧ್ಯಕ್ಷಗಳು ಇವತ್ತು ನಮ್ಮ ಸಮಾಜದ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜದಲ್ಲಿ ಎಕ್ಕನ್ನ ಕೇಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋದ್ರೆ ಯಾವನೋ ಒಬ್ಬ ಮೈಸೂರಲ್ಲಿ ಹಿಂದುಳಿದ ವರ್ಗ ಕುರುಬ ಸಮಾಜದ ಅಧ್ಯಕ್ಷ ಹೇಳ್ತಾನೆ ಸುಬ್ರಹ್ಮಣ್ಯ ಅಂತೇಳಿ ನಮ್ಮ ಸಮಾಜದ ಮೇಲೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಯಾವ ರೀತಿ ನೈತಿಕತೆ ಇದೆ ಈ ರೀತಿ ಆದ್ರೆ? ನೀವು ತಮ್ಮದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬ ಸುಬ್ರಹ್ಮಣ್ಯನ್ಗೆ ಮುಖ್ಯಮಂತ್ರಿಗಳು ಬುದ್ಧಿ ಹೇಳಕ್ಕಾಗಲ್ಲ ಅಂತಂದ್ಮೇಲೆ ಸಮಾಜವನ್ನ ಯಾವ ರೀತಿ ರಕ್ಷಣೆ ಮಾಡ್ತೀರಿ ನೀವು? ಈ ರೀತಿಯಾಗಿ ವಿವಿಧ ರೀತಿಯಲ್ಲಿ ನಮ್ಮ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಯಾವುದೇ ವರ್ಗ ಇರಲಿ, ನಾವು ಜಾತ್ಯತೀತವಾಗಿ ಬದುಕ್ತಕ್ಕಂಥ ಸಮಾಜ, ವೀರಶೈವ ಲಿಂಗಾಯತ ಸಮಾಜ ಜಾತ್ಯತೀತವಾಗಿ ಬದುಕ್ತಕ್ಕಂಥ ಸಮಾಜ, ಎಲ್ಲರನ್ನು ತಪ್ಪಿಕೊಂಡು ನಮ್ಮ ಸಹೋದರತೆಯಿಂದ ನಾವು ಕಾಣ್ತಕ್ಕಂಥ ಒಂದು ಸಮಾಜ. ಈ ಸಮಾಜವನ್ನ ನೀವು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಕ್ಕಂಥದ್ದು ಇದೆಯಲ್ಲ, ಇದು ಸರಿಯಲ್ಲ ಅಂತೇಳಿ ಇವತ್ತು ನಮ್ಮ ಸಮಾಜದ ಎಲ್ಲಾ ಮುಖಂಡರು ಒಂದು ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡೋಣ ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಸೇರಿರ್ತಕ್ಕಂಥದ್ದು. ಸಾಂಕೇತಿಕವಾಗಿ ಸೇರಿರ್ತಕ್ಕಂಥದ್ದೇ ಇಷ್ಟು. ಇನ್ನು ಕರೆ ಕೊಟ್ಟರೆ ತಾಲೂಕಿನಲ್ಲಿ 1,30,000 ಜನಸಂಖ್ಯೆ ಇರ್ತಕ್ಕಂಥವ್ರು ಬೃಹತ್ತಾದ ಒಂದು ಪ್ರತಿಭಟನೆಯನ್ನ ಮಾಡ್ಬೇಕಾಗುತ್ತೆ. ಸರ್ಕಾರ ಎಚ್ಚೆತ್ಕೊಂಡು ಈ ನಿಟ್ಟಿನಲ್ಲಿ ಏನು ಆರೋಪಿಗಳಿದ್ದಾರೆ ಎಲ್ಲಾ ರೀತಿಯಲ್ಲೂ, ಸಿದ್ಧಗಂಗಾ ಶ್ರೀಗಳಿರ್ಬೋದು, ಬೆಳಗಾಂನಲ್ಲಿರ್ತಕ್ಕಂಥ ಪಂಚಮಸಾಲಿ ಶ್ರೀಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥಿರ್ಬೋದು, ಇವತ್ತು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ದಾಡಗಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಬಸವಣ್ಣನವರ ಪ್ರತಿಮೆಯನ್ನು ವಿರೂಪಗೊಳಿಸಿರ್ತಕ್ಕಂಥದ್ದು ಇರ್ಬೋದು. ಇದನ್ನೆಲ್ಲ ಸೂಕ್ತವಾದಂತಹ ಕಾನೂನಿನ ಕ್ರಮ ಕೈಗೊಂಡು ಅವನ್ನೆಲ್ಲ ಗಡೀಪಾರು ಮಾಡಬೇಕು ಇವತ್ತು ಅಂತಂತ ನಾವು ಸಮಾಜದ ಪರವಾಗಿ ಗಡೀಪಾರು ಮಾಡಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಾವು ಆಗ್ರಹವನ್ನ ಮಾಡ್ತೇವೆ.